ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು ಅಂದರೆ ನಾಳೆಯಿಂದ ಎಕ್ಸಾಮ್ ಪ್ರಾರಂಭ ಆಗ್ತಾವ. ಹಾಗಿದ್ರೆ ಇಲ್ಲಿ ಯಾವ ಸಬ್ಜೆಕ್ಟನ್ನು ಮೊದಲು ಬಿಡಿಸಿದ್ರೆ ನಮ್ಗೆ ಎಲ್ಲ ಕವರ್ ಆಗ್ತದೆ, ಅಂದ್ರೆ ತೊಂಬತ್ತು ನಿಮಿಷದೊಳಗೆ ಎಲ್ಲ ಕ್ವಶನ್ನ ನಾವು ಟಚ್ ಮಾಡ್ಬೋದು ಅಂತ ಕೇಳಕತ್ತಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಪರ್ಪಸ್ ಇಂಪಾರ್ಟೆಂಟ್ ಏನೇನೆಲ್ಲ ಅಲ್ಲಿ ಮಾಡಬಹುದು, ಏನೇನೆಲ್ಲ ಮಾಡಬಾರ್ದು ಅಂತೇಳಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಸಿಲೆಬಸ್ ಅಲ್ಲಿರೋ ಜಿ ಕೆಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಅತಿ ಹೆಚ್ಚು ಬಾರಿ R R B group D N T P C L ಪಿಯಲ್ಲಿ ಕೇಳಿದ್ರೆ ಮುಖ್ಯವಾದ ಪ್ರಶ್ನೆಗಳು ರಿಪೀಟೆಡ್ ಕ್ವಶನ್ಸ್ ರೀ ಒಂದು ಸಾವಿರ ಇರ್ತಾವೆ ರೀ ವಿತ್ ಆನ್ಸರ್ ಇರೋದು. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಇಂಪಾರ್ಟೆಂಟ್ ಸಾವಿರ ಪ್ರಶ್ನೆಗಳು ವಿತ್ ಆನ್ಸರ್ ಇರ್ತಾವೆ ರೀ. ಮತ್ತು ಅದೇ ರೀತಿ ಮೆಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರು ಮತ್ತು ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಮೂರುನೂರು ರೂಪಾಯಿ ಐತ್ರಿ. ಈಗ ಎಕ್ಸಾಮ್ ಡೇಟ್ ಫಿಕ್ಸ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಈಗ ಮೂರುನೂರು ರೂಪಾಯಿ ಎಲ್ಲ ಎರಡು ನೂರು ರೂಪಾಯಿ ಎಲ್ಲ ಕೇವಲ ಒನ್ನೂರ ಐವತ್ತು ರೂಪಾಯಿಗಾಗಿ ನೀಡಲಾಗ್ತದೆ. ಆದರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಮಾತ್ರ ಒನ್ನೂರ ಐವತ್ತು ರೂಪಾಯಿಗೆ ನೀಡಲಾಗ್ತದೆ. ಇಂಟ್ರೆಸ್ಟ್ ಇರೋರಿಗೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು ರೀ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಐತ್ರಿ. ಇಂಪಾರ್ಟೆಂಟ್ ನೋಟ್ಸು ಪ್ಲಸ್ ನಿಮಗೆ ಡೀಟೇಲ್ಸ್ ನೋಟ್ಸು ಎರಡೂ ಕೂಡ ಕಳಿಸಲಾಗ್ತದೆ. ಕೇವಲ ಮುನ್ನೂರ ಐವತ್ತು ರೂಪಾಯಲ್ಲಿ ನೀಡಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಇಲ್ಲಿ ಜಿ ಕೆಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಅಂದರೆ ಎಕ್ಸಾಮ್ ಸಮೀಪ ಬಂದಾಗ ಓದೋದು ಕ್ವಶನ್ಸು ವಿತ್ ಆನ್ಸರ್ ಇರುತ್ತೆ. ಮತ್ತು ಅದೇ ರೀತಿ ಸೈನ್ಸ್ಗೆ with questions with answer, mathematics, reasoning details notes ಇರುತ್ತೆ, old question paper, current affairs ಇವೆಲ್ಲ ಸೇರಿ ಒನ್ನೂರ ಐವತ್ತು ರೂಪಾಯಿಗೆ ನೀಡ್ತಾರೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಏನೆಲ್ಲ ಟ್ರಿಕ್ಸನ್ನು ಯೂಸ್ ಮಾಡಿದರೆ ಈ ಸಾರಿ ನಾವು ನೂರಕ್ಕೆ ಎಂಬತ್ತು ಪ್ಲಸ್ ಸ್ಕೋರನ್ನು ಮಾಡ್ಬೋದು ರೀ. ಬನ್ನಿ ಹಾಗಿದ್ರೆ ನೋಡೋಣ. ನಾಳೆ ಇರುವ ಎಕ್ಸಾಮ್ಗೆ ಅಂದ್ರೆ ನಾಳೆ ನಿಮ್ಮದು ಯುದ್ಧ ಐತೆ, ಆ ಯುದ್ಧಕ್ಕೆ ಯಾರೆಲ್ಲ ರೆಡಿ ಇದ್ದೀರಿ ಪ್ರತಿಯೊಬ್ಬರು ಕೂಡ ಜೈ ಹಿಂದ್ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರಿಗೂ ಕೂಡ ಆಲ್ the best. ಆ ಬಬಲಾದಿ ಸದಾಶಿವ ನಿಮಗೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಬನ್ನಿ ಹಾಗಿದ್ರೆ ಯಾವುದನ್ನು ಫಸ್ಟಿಗೆ ಬಿಡಿಸ್ಬೇಕ್ರಿ ನೋಡ್ರಿ ಸ್ನೇಹಿತರಲ್ಲಿ. ಮೊದಲಿಗೆ ಟಾಪಿಕನ್ನು ಇಂಪಾರ್ಟೆಂಟಾಗಿ ತಿಳ್ಕೊರಿ. ಇಲ್ಲಿ ನಿಮಗೆ ಮೆಥಮೆಟಿಕ್ಸ್ ಇರುತ್ತೆ, ರೀಸನಿಂಗ್ ಇರುತ್ತೆ. ಮೆಥಮೆಟಿಕ್ಸ್ ರೀಸನಿಂಗ್ ಸೇರಿಸಿ ನಿಮಗೆ ಐವತ್ತೈದು ಮಾರ್ಕ್ಸ್ ಬಂದ್ರೆ ಸೈನ್ಸ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಮತ್ತು ಜಿ ಕೆ ಮತ್ತು ಕರೆಂಟ್ ಅಫೇರ್ಸ್ ಸೇರಿಸಿ ಇಪ್ಪತ್ತು ಮಾರ್ಕ್ಸ್. ಇದು ಟೋಟಲ್ ಆಗಿ ಇದು ನಲ್ವತ್ತೈದು ರೀ. ಇದು ನಲ್ವತ್ತೈದು, ಇದು ಐವತ್ತೈದು, ಟೋಟಲ್ ಹಂಡ್ರೆಡ್ ಮಾರ್ಕ್ಸಿಗೆ ನಿಮ್ಮದು ಎಕ್ಸಾಮ್ ಇರ್ತದೆ. ಇಲ್ಲಿ ಐವತ್ತೈದು ಪ್ರಶ್ನೆಗಳಿಗೆ ಟೈಮ್ ಅಷ್ಟೇ ಇರ್ತೈತಿ, ಇಲ್ಲಿ ಕೂಡ ಅಷ್ಟೇ ಇರ್ತದೆ. ಟೋಟಲ್ ಆಗಿ ಇರೋದು ನಿಮ್ಮದು ತೊಂಬತ್ತು ನಿಮಿಷ ನೂರು ಪ್ರಶ್ನೆಯನ್ನು ಕವರ್ ಮಾಡ್ಕೋಬೇಕು. ಹಾಗಿದ್ರೆ ನಾವು ಇಲ್ಲಿ ಯಾವ ಸಬ್ಜೆಕ್ಟನ್ನು ಮೊದಲು ಬಿಡಿಸ್ಬೇಕ್ರಿ ಸ್ನೇಹಿತರೆ? ಇಲ್ಲಿ ಇಂಪಾರ್ಟೆಂಟಾಗಿ ತಿಳ್ಕೊರಿ. ಲಾಸ್ಟ್ ಟೈಮ್ ನಮ್ಮ friend N T P C under graduate ಮತ್ತು ಗ್ರ್ಯಾಜುಯೇಟ್ ಎರಡರಾಗ ಒಂದು ಎರಡೆರಡು ಟ್ರಿಕ್ಕನ್ನು ಯೂಸ್ ಮಾಡ್ಯಾನ, ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ ಕೇಳ್ರಿ. ಈಗ ಸ್ನೇಹಿತರೆ, ಮೊದಲಿಗೆ ನೀವು ಓದ್ಕೊಳ್ಳ, ನೀವು ಯಾವುದೇ ಒಂದು ಅಭ್ಯರ್ಥಿ ಇರ್ರಿ, ಎ ಬಿ ಸಿ ಡಿ ಒಂದು ಬರ್ಕೋರಿ. ಎ ಬಿ ಸಿ ಡಿ ಒಂದು, ಅದಕ್ಕೆ A B C D ಇಪ್ಪತ್ತಾರು ಅಕ್ಷರಗಳೇನದಲ್ಲ ಅದ್ರ ಮ್ಯಾಗ ನಂಬರ್ಸನ್ನು ಬರ್ಕೋರಿ. ಇದರಿಂದ ಒಂದು ನಾಲ್ಕರಿಂದ ಐದು ಮಾರ್ಕ್ಸ್ ನಿಮಗೆ ಜೇಬ್ನ್ಯಾಗ ಇದ್ದಂಗೆ ರೀ. ಸ್ವಲ್ಪ ಹೋದ ತಕ್ಷಣ ಸ್ಪೀಡ್ ಬರ್ಕೋರಿ. ಅವರ ಪೆನ್ನ ಪೇಪರ ಕೊಡ್ತಾರೆ, ನೀವೇನು ಪೆನ್ನ ಪೇಪರ್ ಒಯ್ಯೋ ಅವಶ್ಯಕತೆ ಇರಂಗಿಲ್ಲ. ಅವನ್ನ ಸ್ವಲ್ಪ ಬರ್ಕೊಂಬಿಡ್ರಿ. ಯಾಕಂದ್ರೆ ಲಾಸ್ಟಿಗೆ ನಾ ಹೇಳೋ ಟ್ರಿಕ್ ಪ್ರಕಾರ ನಿಮ್ಗೆ ಅದು ಎ ಬಿ ಸಿ ಡಿ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಮಗ್ಗಿ ಅಂತೂ ಬರ್ತಾವೆ ನಿಮಗೆ, ಎರಡರಿಂದ ಇಪ್ಪತ್ತರ ಮಟ್ಟ ಆದರೂ ಕೂಡ ಬಂದೇ ಬರ್ತಾವೆ. ಅದೇ ರೀತಿ ಸ್ಕ್ವೇರ್ ರೂಟು ಬರ್ತಾವೆ, ಅದೇ ರೀತಿ ನಿಮಗೆ ಕ್ಯೂಬು ಕೂಡ ಬರ್ತಾರೆ. ಎರಡರಿಂದ ಇಪ್ಪತ್ತರ ಮಟ್ಟ ಬಂದ್ರೆ ಸಾಕ್ರಿ, ತಿಳಿತಲ್ಲ. ಇನ್ನು ಹಾಗಿದ್ರೆ ಫಸ್ಟಿಗೆ ಎಕ್ಸಾಮನ್ನು ಸ್ಟಾರ್ಟ್ ಆದ ತಕ್ಷಣ ಯಾವ ಸಬ್ಜೆಕ್ಟನ್ನು ನಾವು ಬಿಡಿಸ್ಬೇಕು ಸ್ನೇಹಿತರೆ? ಹೋದ ತಕ್ಷಣ ನೀವು ಮೊದಲು ಬಿಡಿಸ್ಬೇಕಾಗಿದ್ರೆ ಇಲ್ಲೇನಿದೆ ಅಲ್ಲ, ಈ ನಲ್ವತ್ತೈದು ಮಾರ್ಕ್ಸಿಗೆ ಜಿ ಕೆ ಮತ್ತು ಅದೇ ರೀತಿ ಸೈನ್ಸ್ ಒಳಗೆ ಯಾವ್ಯಾವೆಲ್ಲ ಈಸಿ ಕ್ವಶನ್ಸ್ ಅಥವಾ ನಿಮ್ಗೆ ಯಾವ್ಯಾವ ಪರ್ಫೆಕ್ಟ್ ಬರ್ತಾವೆ ಹಂಡ್ರೆಡ್ ಪರ್ಸೆಂಟ್ ಇರ್ತಿರಲ್ಲ, ಅವ್ನು ಡೈರೆಕ್ಟ್ ಸೇವ್ ಮಾಡಿ ಇಟ್ಬಿಡ್ರಿ. ಕ್ಲಿಕ್ ಮಾಡಿರಿ, ಸೇವ್ ಮಾಡಿರಿ. ಸ್ನೇಹಿತರೆ, ಇಲ್ಲಿ ಎಲ್ಲ ಮಾ ಮಾನ್ಯ ತನ್ನ ಡೆಮೋ ಎಕ್ಸಾಮ್ದೊಂದು ವಿಡಿಯೋ ಮಾಡೀನಿ, ಯಾವನ್ಯಾವನ್ನೆಲ್ಲ ಯಾವ ರೀತಿ ಯೂಸ್ ಮಾಡ್ಬೇಕಂತ ಕೂಡ ನಿಮಗೆ ತಿಳಿಸ್ಕೊಟ್ಟೇನಿ ರೀ. ಅಲ್ಲಿ ನಿಮ್ಗೆ ಮುಖ್ಯವಾಗಿ ಇಲ್ಲಿದೆಲ್ಲ ರೆಡ್ ಬರುತ್ತಾ, ಅದೇ ರೀತಿ ಗ್ರೀನ್ ಬರುತ್ತಾ, ಮತ್ತು ಈಗ ಈ ಇಲ್ಲೇನೈತೆ ಕಾಣ್ತದಲ್ಲ ಈ ಕಲರ್ ಒಂದು ಇರ್ತದೆ ರೀ. ಇದು ರೆಡ್ ಏನು ಬಂತಂದ್ರೆ ನೀವು ಕ್ವಶನನ್ನು ಟಚ್ ಮಾಡಿರಿ ಅದಕ್ಕೆ ಆನ್ಸರನ್ನು ನೀಡಿಲ್ಲ ಅಂತ ಅರ್ಥ ರೀ. ಅದೇ ರೀತಿ ನಿಮಗೆ ಗ್ರೀನ್ ಬಂತಂದ್ರೆ ಕ್ವಶನ್ ಟಚ್ ಮಾಡಿರಿ ಆನ್ಸರ್ ನೀಡಿರಿ ಅಂತ ಅರ್ಥ ರೀ. ಇಲ್ಲಿ ಇನ್ನೊಂದು ಈ ಕಲರ್ ಏನು ಬರುತ್ತಲ್ಲ, ನೀವು ರಿವ್ಯೂ ನೆಕ್ಸ್ಟ್ ಅಂತೇಳಿ ಏನು ಒತ್ತಿದ್ರಂದ್ರೆ ಈ ಕಲರ್ ಬರುತ್ತೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಐತೆ ನೋಡಿ, ನಿಮಗೆ ಇಲ್ಲಿ ಎಷ್ಟು ಆನ್ಸರನ್ನು ಮಾಡಿರ್ತ ತೋರಿಸ್ತಾರೆ, ಅದೇ ರೀತಿ ಆನ್ಸರ್ ನೀಡದೇ ಇರೋ ಪ್ರಶ್ನೆಗಳನ್ನು ಕೂಡ ತೋರಿಸ್ತಾರೆ. ಯಾಕೆ ಈ ರೀತಿ ತೋರಿಸ್ತಾರೆ ಅಂದ್ರೆ ನೀವು ಆನ್ಸರ್ ನೀಡಿದಕ್ಕೆ ವಾಪಸ್ ಒಳ್ಳೆ ಕ್ರಾಸ್ ಏನು ಚೆಕ್ ಮಾಡ್ಕೋತ ಬರ್ತಿರ್ತಾರಲ್ಲ ಟೈಮ್ ಉಳಿದಿದ್ದಾಗ, ಇದಕ್ಕೆ ಈಸಿ ಅಲ್ಲ ಅಂತೇಳ್ರಿ. ಇಲ್ಲಿ ಒಂದು ಐತೆ ನೋಡ್ರಿ, ಇಲ್ಲಿ ಬರ್ತಾರೆ save and sorry review next ಅಂತ ಹೇಳಿ ಬರ್ತಾರೆ ಅದು. ಅದನ್ನು ಒತ್ತಿದ್ರಪ್ಪ ಅಂದ್ರೆ ನೀವು ನೆಕ್ಸ್ಟ್ ನಮ್ದು ಟೈಮ್ ಸಿಕ್ಕಾಗನ ನೋಡ್ತೀವಿ, ಅದು ಇದೇ ಕಲರ್ ಇರುತ್ತೆ ನೋಡ್ರಿ ಅದು ಈ ಕಲರ. ಇದನ್ನು ಸ್ವಲ್ಪ ಇದನ್ನೆಲ್ಲ ಫ್ಯೂಚರ್ಸ್ ನೀವು ಅಲ್ಲಿ ಯಾ ಉಪಯೋಗ ಸರಿಯಾಗಿ ಉಪಯೋಗ ಮಾಡ್ಕೋರಿ. ಇದರಿಂದ ನಿಮಗೆ ಲಾಸ್ಟಿಗೆ ಬಂದಂಗೆ ಭಾಳ ಯೂಸ್ ಆಗತ್ತೆ ರೀ. ಗ್ರೀನ್ ಇದ್ದಿದ್ದು ಅಂತೂ ವಾಪಸ್ ಟಚ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದ್ದ ಆನ್ಸರ್ನ ನೀಡಿರ್ತೀರಿ. ಇಟ್ಟಿದ್ದು ಏನಿರುತ್ತೆ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ ಅಂತೇಳಿ ಕೈ ಬಿಟ್ಟಿರ್ತೀರಿ. ಅದೇ ರೀತಿ ಇಲ್ಲೊಂದು ಕಲರ್ ಐತಲ್ಲ, ಸ್ವಲ್ಪ ಈ ಕಲರ್ ಏನೈತಲ್ಲ, ಈ ಕಲರ್ದು ಏನೈತಲ್ಲ ರಿವ್ಯೂ ನೆಕ್ಸ್ಟ್ ಅಂತ ಹಾಕಿರ್ತಲ್ಲ, ಇವು ಸ್ವಲ್ಪ ಡೌಟ್ ಇರ್ತಾವೆ, ಅವ್ನು ಡೈರೆಕ್ಟ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಕ್ವಶನ್ಸ್ ಅದಕ್ಕೆ ಸಂಬಂಧಿಸಿದಂತೆ ಲಾಸ್ಟ್ವರೆಗೆ ಬಂದಾಗ ಏನಾದ್ರೂ ನೆನಪು ಬಂತಂದ್ರೆ ಡೈರೆಕ್ಟ್ ಹೋಗಿ ಆನ್ಸರ್ ಹಾಕ್ರಿ. ಒಮ್ಮೊಮ್ಮೆ ಏನು ಬರುತ್ತಪ್ಪ ಅಂದ್ರೆ ಈ ಕ್ವಶನ್ ಓದಿರ್ತೀರಿ, ಬಟ್ ಅದು ಆನ್ಸರ್ ತಕ್ಷಣ ಬರ್ತಿರಂಗಿಲ್ಲ. ಅವಾಗ ಏನು ಮಾಡ್ಬೇಕು ಅಂದ್ರೆ ನಾಲ್ಕೈದು ಕ್ವಶನ್ ಎಲ್ಲ ಉತ್ತರ ಆದಮೇಲೆ ಉತ್ತರಿಸಿದ ಆದಮೇಲೆ ಅವಾಗ ನೆನಪಾತಂದ್ರೆ ಡೈರೆಕ್ಟ್ ಅದು ಆ ಕಲರ್ ಏನಿರುತ್ತೆ ಡೈರೆಕ್ಟ್ ಕ್ಲಿಕ್ ಮಾಡಿದ್ರೆ ಅಲ್ಲಿಗೆ ಹೋಗಿಬಿಡುತ್ತೆ ರೀ. ಅಲ್ಲಿ ಮ್ಯಾಗ ಆಪ್ಷನ್ ಇರುತ್ತೆ ಕಂಪ್ಯೂಟರ್ದಾಗ, ಅಲ್ಲಿ ಡೈರೆಕ್ಟ್ ಕ್ಲಿಕ್ ಮಾಡಿತನ ಬರ್ತೈತೆ ರೀ. ಇಲ್ಲ ಇನ್ನೊಮ್ಮೆ ನಿಮಗೇನಾದರೂ ಇದು ನಿನ್ನ ಮೊನ್ನೆ ಕ್ಲಾಸ್ ನಾವು ನೋಡಿಲ್ಲ, ಡೆಮೋ ಎಕ್ಸಾಮನ್ನು ನೋಡಿಲ್ಲ ಅನ್ನೋರು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕ್ ಇರ್ತದೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ, ಅಲ್ಲಿ ಹೋಗಿ ಜಾಯ್ನ್ ಆಗಿ ಸಂಪೂರ್ಣವಾಗಿ ನೋಡ್ಕೋರಿ. ಲೈವ್ ಡೆಮೋ ಡೆಮೋ ಎಕ್ಸಾಮ್ ಯಾವ ರೀತಿ ಇರುತ್ತಂದ್ರೆ ಸಂಪೂರ್ತಿ ಎಕ್ಸಾಮನ್ನು ಬರೀತಾರಲ್ಲ ಅದನ್ನೆಲ್ಲ ಕೂಡ ನಿಮಗೆ ಟ್ರಿಕ್ಸ್ ಕೂಡ ಹೇಳ್ತೀರಿ. ಒಂದು ಇಪ್ಪತ್ತು ನಿಮಿಷದ ವಿಡಿಯೋ ಐತಿ, ಅದನ್ನ ನೋಡಿದ್ರಂತ ನಿಮಗೆಲ್ಲ ಕೂಡ ಎಕ್ಸಾಮ್ ನೀವೇ ಬರೆದ ರೀತಿ ಆಗ್ತದೆ ರೀ. ಎಲ್ಲ ಕೂಡ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೈತ್ರಿ. ತಿಳಿತಲ್ಲ, ಇದು ಎಕ್ಸಾಮ್ಗೆ ಸಂಬಂಧಿಸಿದಂತೆ ಇದೆಲ್ಲ ಕ್ಲಿಯರ್ ಆತಂತ ಅನ್ಕೋರಿ. ಈಗ ಈಗ ನಾ ಏನು ಹೇಳಾಕತ್ತಿದ್ದೆ ಫಸ್ಟಿಗೆ ಅಂದ್ರೆ ಜಿ ಕೆ ಸೈನ್ಸ ಯಾಕೆ ಬಿಡಿಸ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ಒಟ್ಟಾರಾಗಿ ನಲ್ವತ್ತೈದು ಮಾರ್ಕ್ಸ್ ಇರ್ತಾವೆ ನಿಮ್ಗೆ. ಸ್ಟಾರ್ಟಿಂಗ್ ಹೋದ ತಕ್ಷಣ ಇದನ್ನು ಬಿಡಿಸೋದ್ರಿಂದ ಏನು ಲಾಭಪ್ಪ ಅಂದ್ರೆ ಮೈಂಡು ಫ್ರೆಶ್ ಇರ್ತೈತಿ, ಪಟ ಪಟ ಕ್ವಶನ್ಗೆ ಆನ್ಸರ್ನ ನೀಡ್ತೀರಿ. ಇಲ್ಲಿ ನಿಮಗೆ ಭಾಳ ಅಂದ್ರೆ ಒಂದು ಇಪ್ಪತ್ತು ನಿಮಿಷ ಒಳಗೆ ನಲ್ವತ್ತೈದು ಕ್ವಶನ್, ಯಾಕಂದ್ರೆ ಕ್ವಶನ್ ಆನ್ಸರ್ ಬರೀ ಓದೋದು ಡೈರೆಕ್ಟ್ ಕ್ಲಿಕ್ ಮಾಡೋದು ಅಷ್ಟೇ ಇರ್ತೈತಿ. ಮ್ಯಾಥಮೆಟಿಕ್ಸ್ ರೀಸನಿಂಗ್ ತೊಗೊಂಡಂದ್ರೆ ಅದನ್ನು ಲೆಕ್ಕ ಮಾಡ್ಬೇಕ್ರಿ, ಟೈಮ್ ವೇಸ್ಟ್ ಆಗಿಬಿಡ್ತದೆ. ಅದಕ್ಕಾಗಿ ಅವ್ನು ಫಸ್ಟ್ ಕ್ಲಿಕ್ ಮಾಡ್ಕೊಂಡ್ರೆ ಅಂತ ತಿಳ್ಕೊರಿ. ಇಲ್ಲಿ ಇಪ್ಪತ್ತು ನಿಮಿಷದ ಅಥವಾ ಮೂವತ್ತು ನಿಮಿಷದಾಗ ನಲ್ವತ್ತೈದು ಮಾರ್ಕ್ಸ್ ಹಾಕಿದಂದ್ರೆ ಅಥವಾ ನಲ್ವತ್ತು ಹಾಕಿದ್ರು ಕೂಡ ನಿಮ್ಗೆ ಮೂವತ್ತು ನಿಮಿಷದಾಗ ನಲ್ವತ್ತು ಮಾರ್ಕ್ಸ್ ಬಂದವು ರೀ. ಇನ್ನು ಅರವತ್ತು ನಿಮಿಷ ಉಳಿದಿರ್ತೈತಿ. ಅರವತ್ತು ಮಾರ್ಕ್ಸ್ದಾಗ ನೀವು ಐವತ್ತೈದು ಮಾರ್ಕ್ಸನ್ನು ಟಚ್ ಮಾಡ್ತಾರೆ. ಟಚ್ ಮಾಡಿದ್ರಂದ್ರೆ ಅದರಲ್ಲಿ ಟಪ್ ಇದ್ದಿದ್ದು ಒಟ್ಟ ಟಚ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಏನೇ ಇದ್ರು ಡೈರೆಕ್ಟ್ ಆನ್ಸರ್ ಏನು ಬರುತ್ತಲ್ಲ ಅವ್ನು ಮೊದಲು ಕ್ಲಿಕ್ ಮಾಡ್ಕೊತ ಅವ್ರಿ ಒಂದನೇ ರೌಂಡಿಗೆ. ಎರಡನೇ ರೌಂಡಿಗೆ ಏನು ಮಾಡಿರಿ, ಟಪ್ ಇದ್ದು ಸ್ವಲ್ಪ ಟಪ್ ಇದ್ದು ಬಿಡಿಸ್ರಿ. ಭಾಳ ಟಪ್ ಏನಿರ್ತಪ್ಪ ಕ್ವಶನ್ಸ್ ಆನ್ಸರ್ ನಿಮ್ಗೆ ಒಟ್ಟ ಬರಾಕತ್ತಿಲ್ಲ ಅಂದ್ರೆ ಅದನ್ನು ಲಾಸ್ಟಿಗೆ ಹಾಕೋರಿ. ಯಾಕಂದ್ರೆ ಟೈಮ್ ಸಿಕ್ತಂದ್ರೆ ಬಿಡಿಸ್ರಿ, ಟೈಮ್ ಸಿಗ್ಲಿಕ್ಕಂದ್ರೆ ಬಿಡಿಸ್ತಾ ಬರ್ರಿ, ನಡೀತೈತಿ. ನೀವು ಬಂದ ಈಗ ಕ್ವಶನ್ ನೋಡ್ರಿ, ಫಸ್ಟಿಗೆ ಸ್ಟಾರ್ಟಿಂಗ್ ಓದ್ಕೊಳ್ಳೋ ಮೆಥಮೆಟಿಕ್ಸ್ ಬಿಡಿಸಿದ್ರ ತಿಳ್ಕೊರಿ. ಮೆಥಮೆಟಿಕ್ಸ್ ಬಿಡ್ಸಾಕತ್ತಿರ ತಿಳ್ಕೊರಿ. ಒಂದು ಎಷ್ಟಪ್ಪ ಇದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ಐತೆ. ಇಪ್ಪತ್ತೈದು ಮಾರ್ಕ್ಸಿಗೆ ಅಂದ್ರೆ ಕಡಿಮೆ ಅಂದರು ಒಂದೊಂದು ಕ್ವಶನ್ಗೆ ಎರಡೇ ನಿಮಿಷ ಇಡ್ರಿ. ಎರಡೇ ನಿಮಿಷನೇ ಬಿಡಿಸ್ತಾರೆ, ಎರಡೇ ನಿಮಿಷ ಇಟ್ಕೋರಿ. ಎರಡು ಇಂಟು ಇಪ್ಪತ್ತೈದು ಎಷ್ಟಾಯ್ತು, ಐವತ್ತು ನಿಮಿಷ ಹೋತ್ರಿ. ಇನ್ನು ಬರೀ ಇಪ್ಪತ್ತೈದು ಕ್ವಶನ್ ಬಿಡ್ಸಕ್ಕೆ ಐವತ್ತು ನಿಮಿಷ ತೊಗೊಂಡ್ರಂದ್ರೆ ಇನ್ನು ಉಳಿದಿದ್ದು ಇನ್ನು ಎಪ್ಪತ್ತೈದು ಕ್ವಶನ್ದಾಗ ಇಪ್ಪತ್ತು ನಲ್ವತ್ತು ನಿಮಿಷದಾಗ ಬಿಡಿಸೋದಾಕತ್ತನ್ರಿ, ಆಗಂಗಿಲ್ಲ. ಅದಕ್ಕೆ ಫಸ್ಟಿಗೆ ಜಿ ಕೆ ಕವರ್ ಮಾಡ್ಕೊಂಡ್ರೆ ಮೂವತ್ತು ನಿಮಿಷದಾಗ ನಿಮ್ದೆಲ್ಲ ಕೂಡ ಜಿ ಕೆ ಕವರ್ ಆಗುತ್ತೆ. ಅರವತ್ತು ನಿಮಿಷದಾಗ ಫಸ್ಟಿಗೆ ರೀಸನಿಂಗ್ ಮಾಡ್ಕೊರಿ. ಫಸ್ಟ್ ಜಿ ಕೆ, ಆಮೇಲೆ ಸೈನ್ಸ್, ಆಮೇಲೆ ರೀಸನಿಂಗ್, ಲಾಸ್ಟಿಗೆ ಮ್ಯಾಥಮೆಟಿಕ್ಸ್ ಇಟ್ಕೋರಿ. ಇದರಿಂದ ನಿಮಗೆ ಎಲ್ಲ ಕೂಡ ಕವರ್ ಆಗುತ್ತಾ. ಇಲ್ಲಪ್ಪ ಒಬ್ಬೊಬ್ರು ಯಾವ ರೀತಿ ಮಾಡ್ತಾರಂದ್ರೆ, ನಾವು ಸ್ಟಾರ್ಟಿಂಗ್ ಓದ್ಕೊಳ್ಳೋ ನಮ್ಮ ಮೈಂಡ್ ಪ್ರೆಷರ್ ಇರ್ತೈತ್ರಿ, ನಾವು ಮೆಥಮೆಟಿಕ್ಸ ಬಿಡಿಸ್ತೀರಿ ಅಂದ್ರೆ ಬಿಡಿಸ್ರಿ, ಪರವಾಗಿಲ್ಲ. ಆದರೆ ಬಿಡಿಸುವಾಗ ಏನು ಮಾಡಿರಿ, ಡೈರೆಕ್ಟ್ ಆನ್ಸರ್ ಏನು ಬರ್ತಲ್ಲ ಅವ್ನು ಅಷ್ಟೇ ನೀಡ್ತಾವ್ರಿ. ಟಪ್ ಇದ್ದಿದ್ದು ಬಿಡ್ಸಕ್ಕೆ ಹೋಗ್ಬೇಡ್ರಿ. ತಿಳಿತಲ್ಲ ನಿಮ್ದು ಇಲ್ಲಿ ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್ ಟೈಮ್ ಎಷ್ಟು ಕೊಡ್ಬೇಕಪ್ಪ ಅಂದ್ರೆ ನೀವು ಅರವತ್ತು ನಿಮಿಷ ಕೊಡ್ಬ್ರಿ. ತಿಳಿತಲ್ಲ, ಅರವತ್ತು ಅಥವಾ ಐವತ್ತು ನಿಮಿಷದಾಗ ಬಿಡಿಸ್ತೀರಿ ಅಂದ್ರೆ ಬಿಡಿಸ್ತಾರೆ, ಅರವತ್ತು ನಿಮಿಷ ಬೆಟ್ರಿ, ಅರವತ್ತು ನಿಮಿಷ ಟೈಮ್ ಕೊಡ್ರಿ. ಆಮೇಲೆ ಇದು ಮೆಥಮೆಟಿಕ್ಸ್ ರೀಸನಿಂಗ್ ಎಲ್ಲ ಸಾಲ್ವ್ ಆಗಲಿಲ್ಲಪ್ಪ ಅರವತ್ತು ನಿಮಿಷ ಆದಮೇಲೂ, ಅವಾಗ ಏನು ಮಾಡಿರಿ, ಅದನ್ನು ಅರವತ್ತು ನಿಮಿಷ ಆದ ತಕ್ಷಣ ಅದು ಎಷ್ಟೇ ಇರಲಿ, ನೀವು ಹತ್ತು ಕ್ವಶನ್ ಬಿಡಿಸ್ರಿ, ಇಪ್ಪತ್ತು ಕ್ವಶನ್ ಬಿಡಿಸ್ರಿ, ಡೈರೆಕ್ಟ್ ಕ್ಲೋಸ್ ಮಾಡಿ ಡೈರೆಕ್ಟ್ ಜಿ ಕೆಗೆ ಸೈನ್ಸ್ಗೆ ಬರ್ರಿ. ಯಾಕಂದ್ರೆ ಇನ್ನು ಮೂವತ್ತು ನಿಮಿಷದಾಗ ನೀವು ಆ ಮೂವತ್ತು ನಿಮಿಷ ಟೈಮ್ ಕೊಟ್ಟರು ಅದ ರೀಸನಿಂಗ್ ಮತ್ತು ಮೆಥಮೆಟಿಕ್ಸ ಬಿಡಿಸೋತ ಕೂತ್ರಂದ್ರೆ ಅದ ಐವತ್ತೈದು ಮಾರ್ಕ್ಸಿಗೆ ನಿಮ್ಮದು ತೊಂಬತ್ತು ನಿಮಿಷ ಹಾಳಾಗಿಬಿಡುತ್ತೆ ರೀ. ಅದಕ್ಕಾಗಿ ಇಲ್ಲಿ ಇದಕ್ಕೆ ಹೆಂಗೋ ಅರವತ್ತು ನಿಮಿಷ ಮೀಸಲ ಇಟ್ರಿ. ಈ ಅರವತ್ತು ನಿಮಿಷ ಮೆಥಮೆಟಿಕ್ಸ್ ರೀಸನಿಂಗ್ ಆದ ತಕ್ಷಣ ಒಳ್ಳೆ ಜಿ ಕೆ ಬಿಡಿಸ್ರಿ. ಮೂವತ್ತು ನಿಮಿಷ ಇರುತ್ತೆ, ಜಿ ಕೆ ಅಂತೂ ಆರಾಮಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷನಾಗ ಕವರ್ ಆಗೇ ಆಗ್ತದೆ ರೀ. ಒಳ್ಳೆ ಐದು ನಿಮಿಷ ಏನು ಉಳಿತಲ್ಲ, ಆ ಐದು ನಿಮಿಷನ ಮತ್ತೆ ಮೆಥಮೆಟಿಕ್ಸ್ ರೀಸನಿಂಗ್ ಕೊಟ್ರಂದ್ರೆ ಎಲ್ಲ ಕೂಡ ಟೈಮು ಕೂಡ ಕವರ್ ಆಗುತ್ತೆ ನಿಮ್ಮದು. ಎಲ್ಲ ಕೂಡ ಆಪ್ಷನ್ ಏನಿದೆಲ್ಲ ಎಂಟ್ರಿ ಮಾಡ್ತೀರಿ.
ಈ ರೀತಿ ಮಾಡೋದ್ರಿಂದ ನಿಮ್ಗೆ ಟೈಮು ಕವರ್ ಆಕ್ಕವು, ಎಲ್ಲ ಸಬ್ಜೆಕ್ಟು ಕೂಡ ಕವರ್ ಆಗ್ತದೆ ರೀ. ಅದಕ್ಕೆ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ನಿಮಗೆ ಎಲ್ಲ ಕ್ವಶನ್ಸ್ ಬರ್ತಾ ಅಂದರೂ ಕೂಡ ಇಲ್ಲಿ ಟೈಮ್ ಉಳಿಯಂಗಿಲ್ಲ ರೀ. ಯಾಕಂದ್ರೆ ಮೆಥಮೆಟಿಕ್ಸ್ ರೀಸನಿಂಗ ಒಂದೇ ಲೈನ್ದಾಗ ಬರ್ತಿರಂಗಿಲ್ಲ ರೀ, ಮೂರು ಸ್ಟೆಪ್ಪ ನಾಲ್ಕು ಸ್ಟೆಪ್ ಹಾಕಿರ್ತಾವೆ. ಅಲ್ಲೇ ಟೈಮ್ ವೇಸ್ಟ್ ಮಾಡಿದ್ರಂದ್ರೆ ನಿಮಗೆಲ್ಲ ಗೊತ್ತಿದ್ದರೂ ಕೂಡ ಇಲ್ಲಿ ಜಿ ಕೆ ಸೈನ್ಸನ್ನು ಬಿಟ್ಟು ಬಂದರೆ ವೇಸ್ಟ ರೀ. ಅದಕ್ಕಾಗಿ ಮೆಥಮೆಟಿಕ್ಸ್ ರೀಸನಿಂಗ ಫಸ್ಟಾರ ಬಿಡಿಸ್ರಿ, ಲಾಸ್ಟಾರ ಬಿಡಿಸ್ರಿ, ಅದಕ್ಕೆ ಅರವತ್ತು ನಿಮಿಷ ಮೀಸಲಿಡ್ರಿ. ಅಷ್ಟು ಮೀರಿ ಏನಾದ್ರೆ ಜಿ ಕೆ ಒಳಗೆ ಮತ್ತೆ ನಾ ಬಿಡಿಸಿದ್ರೊಳಗೆ ನಾ ಇಪ್ಪತ್ತು ನಿಮಿಷದಾಗ ಒಟ್ಟು ಕ್ವಶನ್ ಬಿಡಿಸಿನಂದ್ರೆ ಇನ್ನು ಟೈಮ್ ಉಳಿದಿರ್ತಲ್ಲ, ಆ ಟೈಮ್ ಮತ್ತೆ ಮೆಥಮೆಟಿಕ್ಸ್ ರೀಸನಿಂಗ ಕೊಡ್ರಿ. ಇದರಿಂದ ಎಲ್ಲ ಕೂಡ ಕ್ವಶನ್ ಟಚ್ ಮಾಡ್ಬೋದು ರೀ. ತೀತಲ ಓದಿದವರು ಹಂಡ್ರೆಡ್ ಪರ್ಸೆಂಟ್ ಈ ಸಾರಿ ಸೆಲೆಕ್ಷನ್ ಆಗುತ್ತಾ. ನೀವು ಏನಾದರೂ ಈ ಸಾರಿ ಸೆಲೆಕ್ಷನ್ ಅಥವಾ ನಿಮ್ಗೆ ಕಡಿಮೆ ಸ್ಕೋರ್ ಬಂತಪ್ಪ ಅಂದ್ರೆ ನಿಮ್ಮ ಪ್ರಯತ್ನ ತುಂಬ ಕಡಿಮೆ ಐತಂತ ಅರ್ಥ ರೀ. ಇನ್ನು ನೀವು ಎಫರ್ಟನ್ನು ಹಾಕಬೇಕು. ಎಫರ್ಟನ್ನು ಹಾಕಿದ್ರೆ ಮಾತ್ರ ಇಂದಿಲ್ಲಿ ಸಕ್ಸಸ್ ಕಾಣ್ತೈತೆ ರೀ. ಈ ಇತಿಹಾಸ ತೆಗೆದು ನೋಡಿದ್ರೆ ಪರಿಶ್ರಮ ಪಟ್ಟವ್ರು ಇದುವರೆಗೂ ಕೂಡ ಸೋತೆ ಇಲ್ಲ, ಆಗಲ್ಲ ಅನ್ನೋರು ಏನದಾರಲ್ಲ ಸತ್ರು ಗೆದ್ದೇ ಇಲ್ಲ, ಈ ರೀತಿ ಇರ್ತದೆ ರೀ. ಅದಕ್ಕಾಗಿ ಸರಿಯಾಗಿ ಯಾರೆಲ್ಲ ಪ್ರಾಕ್ಟೀಸ್ ಮಾಡಿ ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗುತ್ತಾ. ಈ ಸಾರಿ ಸೆಲೆಕ್ಟ್ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಮತ್ತೆ ಡಿಸೆಂಬರ್ದಾಗ ಹೊಸ ನೇಮಕಾತಿ ಆಗುತ್ತಾ. ಅದಕ್ಕಾದ್ರೂ ಕೂಡ ಪ್ರಾಕ್ಟೀಸನ್ನು ಕಂಟಿನ್ಯೂ ಆಗಿಡ್ರಿ. ಈ ಎಕ್ಸಾಮ್ ಮುಗಿದ ತಕ್ಷಣ ಕೂಡ ಸ್ಟಡಿಯನ್ನು ಕಂಟಿನ್ಯೂ ಮಾಡಿರಿ, ಅಂದಾಗ ಮಾತ್ರ ನೆಕ್ಸ್ಟ್ ಆದರೂ ಕೂಡ ನಿಮ್ಗೆ ಸೆಲೆಕ್ಷನ್ ಆಗೇ ಆಗ್ತದೆ ರೀ. ತೀತಲ ಸ್ನೇಹಿತರೆ, ಎಕ್ಸಾಮ್ ಸಮೀಪ ಬಂದಾಗ ಓದಕ್ಕೆ ನಿಮಗೇನಾದರೂ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ಬೇಕಂದ್ರೆ nine five three eight one five one five three five ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಯಾರೆಲ್ಲ ಎಕ್ಸಾಮ್ಗೆ ಆಲ್ರೆಡಿ ನಾವು ರೆಡಿ ಆಗಿವಿ, ಎಕ್ಸಾಮ್ ಫೇಸ್ ಮಾಡೇ ಮಾಡ್ತೀವಿ ಅನ್ನೋರು ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಜೈ ಹಿಂದ್ ಅಂತ ಹಾಕ್ರಿ. ಎಲ್ಲರಿಗೂ ಕೂಡ ಆಲ್ the best. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.